ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ತಾಲೂಕು ಸಮಿತಿ ಕಾರ್ಯಕರ್ತೆಯರು ಸೋಮವಾರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಎಂಜೆಎಸ್ವಿ ಮೈದಾನದಲ್ಲಿ ಜಮಾಯಿಸಿದ ಕೊಳ್ಳೇಗಾಲ ಹಾಗೂ ಹನೂರು ತಾಲೂಕಿನ ಆಶಾ ಕಾರ್ಯಕರ್ತೆಯರು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯ ಮೂಲಕ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟಿಸಿದರು. ಬಳಿಕ ತಾಲೂಕು ಕಚೇರಿಗೆ ತಲುಪಿದ ಪ್ರತಿಭಟನಾಕಾರರು ಗ್ರೇಡ್ 2 ತಹಸೀಲ್ದಾರ್ ಬಿವಿ ಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರಾಜ್ಯ ಸಮಿತಿ ಅಧ್ಯಕ್ಷೆ ಉಮಾ, ಜಿಲ್ಲಾಧ್ಯಕ್ಷೆ ಕವಿತಾ, ಕೊಳ್ಳೇಗಾಲ ತಾಲೂಕು ಆಶಾ ಕಾರ್ಯಕರ್ತೆಯರ ಸಂಘದ ಅಧ್ಯಕ್ಷೆ ಚೆನ್ನಾಜಮ್ಮ, ಉಪಾಧ್ಯಕ್ಷೆ ನಂಜಮ್ಮಣ್ಣಿ, ಪದಾಧಿಕಾರಿ ಹರಸಮ್ಮ, ಹನೂರು ತಾಲೂಕು ಅಧ್ಯಕ್ಷೆ ಸುಲೋಚನಾ, ರಾಜಮ್ಮ, ಸರೋಜ ಸೇರಿದಂತೆ ಇತರರು ಇದ್ದರು.
ಬೆಂಗಳೂರು ಮೂಲಕ. ಮಾನ್ಯರೇ, ವಿಷಯ ತಿಳ್ಕೊಳ್ಳಿ. ಮನವಿ ಪತ್ರ. ಮಾನ್ಯರೇ, ವಿಷಯ: ಮಾನ್ಯ ಮುಖ್ಯಮಂತ್ರಿಗಳು ಘೋಷಿಸಿದಂತೆ ಆಶಾ ಕಾರ್ಯಕರ್ತರಿಗೆ ಕೇಂದ್ರ ಸರ್ಕಾರದ ಪ್ರೋತ್ಸಾಹಧನ ಸೇರಿಸಿ ಕನಿಷ್ಠ 10,000 ಗೌರವಧನವನ್ನು ಏಪ್ರಿಲ್ 1ರಿಂದ ಅನ್ವಯವಾಗುವಂತೆ ಮತ್ತು ಈ ವರ್ಷದ ಬಜೆಟ್ನಲ್ಲಿ ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರಿಗೆ ನೀಡಿದಂತೆ 10,000 ಹೆಚ್ಚಳದ ಆದೇಶವನ್ನು ಕೂಡಲೇ ನೀಡುವ ಕುರಿತು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಸೂಕ್ತ ಕ್ರಮಕ್ಕೆ ಮನವಿ.
ಮಾಡ್ಬೋದು. ನಾನು ಇದು ಕುಂದರ್ದಾಗೆ ನಾನು ನಮ್ಮ ನಾಗಲಕ್ಷ್ಮಿ ಮೇಡಮ್ ಒಂದು ಕಾರ್ಯದರ್ಶಿ ನಾಗಲಕ್ಷ್ಮಿ ಮೇಡಮ್ಗೆ ಮಾತಾಡ್ದೆ ಯೂನಿಯನ್ ಅಲ್ಲಿ ನಿನ್ನೆ. ಅದು ಯಾರೋ ಸುಲೋಚನ ಇದ್ರು ನನ್ನ ಲೈನಲ್ಲಿ. ಆಗ ಮಾತಾಡೋರು ಯಾವುದೇ ಕಾರಣಕ್ಕೂ ನೀವು ನಮ್ಮ ಕೆಲಸದಿಂದ ತೆಗಿತ ಆಶಾನ ಕೂಡ ಅವ್ರು ಅಳ್ಳಾಡ್ಸಕ್ಕಾಗೋದಿಲ್ಲ. ಆದ್ರಿಂದ ನಾವು ಒಗ್ಗಟ್ಟಾಗಿರೋಣ ಅಂತ ಹೇಳಿ ನೀವು ಎಲ್ಲೆಲ್ಲಿ ಮೀಟಿಂಗ್ಗಳಿಗೆ ಸಾಧ್ಯವಾದ ತಾಲೂಕು ಮೀಟಿಂಗ್ಗಳಿಗೆ ಹೋಗ್ತಾ ಇದ್ದೀರಾ, ಅಲ್ಲಿ ವಿಷಯನ ಒಂದು ಹೇಳಿ ಆ ಒಂದು ಭಾವನೆಗಳಿಗೆ ನೀವು ಸ್ಪಂದಿಸಿ ಯಾರ್ದೋ ಒಂದು ಅಂತಕ್ಕಂಥದ್ದಿಲ್ಲ ಅಂತ ಆಶೆಗಳಿಗೆ ಧೈರ್ಯವನ್ನು ಮಾಡಿ ಅಂತ ಹೇಳಿದ್ದಾರೆ. ಆದ್ರಿಂದ ನೀವು ಯಾರು ಕೂಡ ಯಾವುದೇ ರೀತಿಯೂ ಆತಂಕ ಪಡ್ಕೊಳ್ಬೇಡಿ. ನಿಮ್ಮ ಹೋರಾಟ ಉತ್ತಮವಾಗಿದ್ರೆ ನೀವು ಸಂಘಟನೆಯಲ್ಲಿ ಉತ್ತಮವಾಗಿ ಭಾಗವಹಿಸಿ ನಿಮ್ಮ ಒಂದು ಸಲಹೆ ಸಹಕಾರಗಳನ್ನ ಕೊಟ್ಟು ಬಂದ್ರೆ ನಮ್ಮ ಯೂನಿಯನ್ ನಾವು ಕೂಡ ನಮ್ಮ ಜೊತೆ ಇರುತ್ತೆ, ಅವರ ದಾರಿಯಲ್ಲಿ ನಾವು ಹೋಗೋಣ ಅಂತ ಹೇಳ್ತಾ ಮುಂದಿನ ಎಷ್ಟೋ ಮಾತುಗಳಿದೆ. ಈ ಮುಂದಿನ ವಾರದ ಮಾತನ್ನ ನಾನು ಉಮಾದೇವಿ ಮೇಡಮ್ ಹೇಳ್ತಾರೆ. ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಮ್ಮ ತಾಲೂಕಿನ ಪದಾಧಿಕಾರಿಗಳಿಗೂ ಹಾಗೂ ರಾಜ್ಯ ಸಮಿತಿ ಸದಸ್ಯರಿಗಳಿಗೂ ನಿಮ್ಮೆಲ್ಲರಿಗೂ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಆಲ್ ಇಂಡಿಯಾ UTUC ಜಿಂದಾಬಾದ್, ಜಿಂದಾಬಾದ್, ಆಶಾಗಳೇ ಒಂದಾಗಿ, ಆಶಾಗಳೇ ಒಂದಾಗಿ. ಹನೂರು ತಾಲೂಕಿನ ಆಶಾ ಕಾರ್ಯಕರ್ತೆಯರು ಏನಿವತ್ತು ಒಂದು ಮೆಮೊರಂಡಮ್ ತಾಲೂಕು ತಹಸೀಲ್ದಾರ್ ಮುಖಾಂತರ ಕೊಡಕ್ಕೆ ಬಂದಿರೋದು ಉದ್ದೇಶ ಏನಂತಂದ್ರೆ, ಇವತ್ತು ಕಳೆದ ಫೆಬ್ರವರಿ ತಿಂಗಳಿಂದ ನಾವು ಒಂದು ರಾಜ್ಯ ಮಟ್ಟದ ಒಂದು ಹೋರಾಟ ಫ್ರೀಡಂ ಪಾರ್ಕಲ್ಲಿ ನಾವು ನಡೆಸ್ತು. ಅದು ನಮ್ಮ ಪತ್ರಿಕೆಯಲ್ಲಿ, ನಮ್ಮ ಮೀಡಿಯಾದಲ್ಲಿ ಹಲವಾರು ಸ್ನೇಹಿತರುಗಳು ಮತ್ತು ಒಂದು ಇದನ್ನು ಒಂದು ಅನೌನ್ಸ್ ಮಾಡಿ ಒಂದು ನೀವು ನೋಡಿದ್ದೀರಾ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ನಾವು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ 3 ದಿನ ಸತತವಾಗಿ 3 ದಿನ ಬಿಸಿಲು ಅಂದೇನೆ ಚಳಿ ಎಂದೇ ತುಂಬ ಹೋರಾಟನ ಬೀದಿ ಬೀದಿಯಲ್ಲಿ ಹೆಣ್ಮಕ್ಳು ಮಲಗಿ ಆ ಒಂದು ಪ್ರತಿಭಟನೆಯನ್ನು ಮಾಡ್ತಿರ್ಬೇಕಾದ್ರೆ ಕೆಲವು ಒಂದು ಸಮಾಜ ಸೇವಕರುಗಳಿರ್ಬೋದು, ಶಿಕ್ಷಣ ತಜ್ಞರಿರ್ಬೋದು, ಮಹಿಳಾ ಆಯೋಗದ ಅಧ್ಯಕ್ಷರು ಕೂಡ ಮತ್ತು ವಿರೋಧ ಪಕ್ಷದವರು ಕೂಡ ನಮ್ಮ ಒಂದು ಪ್ರತಿಭಟನೆ ಸ್ಥಳಕ್ಕೆ ಬಂದು ನಮ್ಮನ್ನು ಒಂದು ಉತ್ತೇಜನ ಪಟ್ಟರು. ನೀವು ಮಾಡ್ತಾ ಇರುವ ಒಂದು ಪ್ರತಿಭಟನೆ ನ್ಯಾಯಯುತವಾಗಿದೆ, ನೀವು ಏನು ಕೇಳಿದಿರ ಅದು ಉತ್ತಮವಾಗಿ ಕೇಳ್ತಾ ಇರೋದು ನ್ಯಾಯಯುತವಾದ ನಿಮ್ಮ ಹಕ್ಕಾಗಿದೆ. ಅದರಿಂದ ನಾವು ನಮ್ಮ ಮುಖ್ಯಮಂತ್ರಿಗಳಿಗೆ ಇದ್ರ ಬಗ್ಗೆ ಹೇಳ್ತೀವಿ ಅಂತ ನಮ್ಮ ಮೂರನೇ ದಿನದಲ್ಲಿ ಒಂದು ಪ್ರತಿಭಟನೆಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ ಅವರು ಒಂದು ನಮ್ಮ ಒಂದು ಸಂಘಟನೆಯನ್ನ ಅಲ್ಲಿ ಕರೆಸಿ ನಮ್ಮ ಲೀಡರ್ಗಳನ್ನ ಮಾತಾಡಿದ ಸಂದರ್ಭದಲ್ಲಿ ನಾವು 10,000 ರೂಪಾಯಿ, 12,000 ರೂಪಾಯಿ ನಮಗೆ ಕನಿಷ್ಠ ಗೌರವಧನ ಕೊಡಬೇಕು ಅಂತ ಹೇಳಿದ್ದು. ಆದರೆ ಅವರು 10,000 ರೂಪಾಯಿನ ನಾವು ಕೊಡಿಸ್ಕೊಡ್ತೀವಿ ಅಂತ ನಮ್ಮೆಲ್ಲ ಒಂದು ಕಾಂಪೌಂಡ್ಮೆಂಟ್ಗಳನ್ನ ಲೆಕ್ಕ ಹಾಕಿ ಇನ್ನೊಂದು 1,500 ರೂಪಾಯಿ ಎಲ್ಲಿ ಹೆಚ್ಚು ಕಮ್ಮಿ ಆದರೂ ನಾವು ಅದನ್ನು ಸೇರಿಸ್ತೀವಿ ನಾವು ಸರ್ಕಾರದಿಂದ ಅಂತ ಹೇಳಿ ನಮಗೆ ನೀವು ಸ್ಟ್ರೈಕ್ನ ಹಿಂದಕ್ಕೆ ನನ್ನ ಮಾತಿಗೆ ನೀವು ತಗೊಳ್ಳಿ, ಒಂದು ಗೌರವ ಕೊಡಿ, ನಾನು ನುಡ್ದಂತೆ ನಡೀತೀನಿ, ನನ್ನ ಮೇಲೆ ಭರವಸೆ ಇದೆಯಾ ಇಲ್ವೋ ಅಂತ ನಮಗೆ ಒಂದು ಧೈರ್ಯವನ್ನು ಕೊಟ್ಟು ನೀವು ಇವತ್ತು ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಅವರ ಒಂದು ಮಾತಿಗೆ, ನಾವು ಸರ್ಕಾರದ ಒಂದು ಮಾತಿಗೆ, ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮಾತಿಗೆ ನಮ್ಮ ಯೂನಿಯನ್, ನಮ್ಮ ಆಶಾ ಕಾರ್ಯಕರ್ತೆಯರು ಒಪ್ಪಿಗೆ ಕೊಟ್ಟು ಅವ್ರಿಗೆ ಗೌರವ ಕೊಟ್ಟು ನಮ್ಮನ್ನು ಸ್ಟ್ರೈಕ್ನ ಹಿಂದ್ಕೊಡಿಸ್ತು. ಅವರು ಏಪ್ರಿಲ್ ಒಂದು ಫೆಬ್ರವರಿ ಮಾರ್ಚಿಂದ ಏಪ್ರಿಲ್ನಿಂದ ನೀವು ಏನು ನಿಮಗೆ 10,000 ರೂಪಾಯಿ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದರು. ಅದರ ಒಂದು ಆದೇಶನೂ ಕೂಡ ಇದುವರೆಗೂ ಕೊಟ್ಟಿಲ್ಲ. ಆದರೆ ಮತ್ತೆ 1,000 ರೂಪಾಯಿ ಹೆಚ್ಚಳನೂ ಮಾಡ್ತೀನಿ ನಿಮ್ಮ ಬಜೆಟಲ್ಲಿ ಅಂತ ಹೇಳಿದ್ರು. ಅದು ಕೂಡ ಇನ್ನೂ ನಮಗೆ ಬಂದಿಲ್ಲ. ಆದರೆ ಒಂದು ಆದೇಶನೂ ಕೂಡ ಬಂದಿಲ್ಲ. ಆದರೆ ಈಗ ನಾವು ಅಷ್ಟು ದಿನದಿಂದ ನಮ್ಮ ಅಧಿಕಾರಿಗಳನ್ನ ನಾವು ಭೇಟಿ ಯೂನಿಯನ್ ಮುಖಾಂತರ ನಾವು ಆರೋಗ್ಯ ಸೌಧಕ್ಕೆ, ಮುಖ್ಯಮಂತ್ರಿಗಳಿಗೆ, ಸಚಿವರುಗಳನ್ನ ಕಾಣ್ತಾನೆ ಇದ್ದೀವಿ. ಅವರು ನಿರಾಕರಿಸಿ ಉತ್ತರ ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಆದೇಶಗಳನ್ನು ನಮ್ಗೆ ಕೊಡ್ತಾ ಇಲ್ಲ. ಅದರಿಂದ ಈಗ ನಾವು ಏನು ತೀರ್ಮಾನ ರಾಜ್ಯ ಸಮಿತಿಯ ಒಂದು ತೀರ್ಮಾನದಿಂದ ನಾವು ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳು ಎಚ್ಚರಿಸಬೇಕು, ಜಿಲ್ಲಾ ಮಟ್ಟದಲ್ಲಿ ಡಿಸಿಗಳ ಮುಖಾಂತರ, ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಆಶಾ ಒಂದು ಬೇಡಿಕೆ ಏನಿತ್ತು, ನೀವು ಅವ್ರು ಏನು ಕೊಟ್ಟರು ಮಾತುಗಳನ್ನ ನೆರವೇರಿಸ್ಕೊಡಿ ಅಂತ ಕೇಳಬೇಕು ಅಂತ ನಾವು ಕೇಳಿದ್ದೀವಿ. ಇದುವರೆಗೂ ನಾವು ತಾಲೂಕಿಂದ ಜಿಲ್ಲಾ ಮಟ್ಟದಿಂದ ಮಾಡ್ತಿದ್ದೀವಿ. ಇಷ್ಟಕ್ಕೆ ಎಚ್ಚರಿಸಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ಆಶಾಗಳಿಗೆ ಒಂದು ನ್ಯಾಯಯುತವಾದ ಬೇಡಿಕೆ ಏನಿತ್ತು 10,000 ರೂಪಾಯಿ ಫಿಕ್ಸ್ ಮಾಡಿಕೊಟ್ರೆ ಒಳ್ಳೆಯದು. ಇಲ್ಲ ಅಂದರೆ ನಾವು ರಾಜ್ಯ ಮಟ್ಟದಲ್ಲಿ ಇನ್ನೂ ಉಗ್ರ ಹೋರಾಟನ ಮಾಡ್ತೀವಿ ಅಂತ ಈ ಮೂಲಕ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾವು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.